ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಟೆಸ್ಲಾ ಅಂಕಿಗಳ ಕುರಿತು. ಟೆಸ್ಲಾ ಅಂಕಿಗಳು ಅಂದರೆ ಮೂರು, ಆರು ಹಾಗೂ ಒಂಬತ್ತು. ಇವು ಈ ಟೆಸ್ಲಾ ಅಂಕಿಗಳ ಮೂಲಕ ಹಲವು ಸಾಧನೆಗಳನ್ನು ಸಾಧನೆಗಳನ್ನು ಮಾಡಬಹುದು, ಹಲವು ಸಮಸ್ಯೆ ಪರಿಹಾರ ಪರಿಹರಿಸಿಕೊಳ್ಳಬಹುದು. ಅದರಲ್ಲಿ ವಿಶೇಷವಾಗಿ ಆರ್ಥಿಕ ಸಮಸ್ಯೆಗಳ ಕುರಿತು ಅಥವಾ ಆರ್ಥಿಕ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದೀನಿ. ಈಗ ಮುಂಚಿತವಾಗಿ ಹೇಳುವುದಾದರೆ, ನಿಕೋಲಸ್ ಟೆಸ್ಲಾ ಒಬ್ಬ ಖ್ಯಾತ ವಿಜ್ಞಾನಿ. ಅಥವಾ ಹಲವು ವಿಚಾರ ವಿಚಾರ ಕಂಡುಹಿಡಿದರೆ ಅದು ಕುರಿತು ನಮಗೇನು ಬೇಡ, ಒಂದು ವಿಚಾರ ಮಾತ್ರ ಹೇಳ್ತೀನಿ. ಈ ವಿಶ್ವವನ್ನು ಆಳುತ್ತಿರುವ ಅಂಕಿಗಳು ಅಂದರೆ ಮೂರೇ, ಮೂರು, ಆರು, ಒಂಬತ್ತು. ಇದು ಅವರ ಅಭಿಪ್ರಾಯ. ಈ ವಿಡಿಯೋದಲ್ಲಿ ನಾನು ಏನೇ ಹೇಳಿದ್ರು ಸಹ ಅದು ಅವರ ಅಭಿಪ್ರಾಯ ಆಗಿರ್ತದೆ, ಟೆಸ್ಲಾ ಅವರ ಅಭಿಪ್ರಾಯ ಆಗಿರ್ತದೆ. ನಮ್ಮ ವೀಕ್ಷಕರಿಗೆ ಉಪಯುಕ್ತವಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಏನು ಅಂದರೆ, ಬಹುಕಾಲದಿಂದಲೂ ನಮಗೆ ಹಣದ ಸಮಸ್ಯೆ ಕಾಡ್ತಾ ಇರ್ತದೆ. ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಹಣದ ಸಮಸ್ಯೆ ಎಲ್ಲರಿಗೂ ಕಾಡ್ತದೆ. ಆ ಸಂದರ್ಭ ಬಂದಾಗ ಮತ್ತೆ ಹೋಗುತ್ತದೆ. ಅದು ಸಮಸ್ಯೆ ಅಲ್ಲ, ಅದು ದಿನನಿತ್ಯ ಜೀವನದಲ್ಲಿ ಒಂದು ಭಾಗ. ದುಡ್ಡು ಶಾರ್ಟೇಜ್ ಆಗೋದು, ದುಡ್ಡು ಸಮಸ್ಯೆ ಬರೋದು, ಮತ್ತೆ ರಿಕವರಿ ಆಗೋದು ಮಾಮೂಲು, ಅದು ಬಿಡಿ, ಅದರ ಕುರಿತು ನಾನು ಮಾತಾಡ್ತಾ ಇಲ್ಲ. ನಾನು ಮಾತನಾಡ್ತಿರುವುದೇನಪ್ಪ ಅಂದರೆ, ಹಲವು ದೀರ್ಘಕಾಲಿಕ ಸಮಸ್ಯೆಗಳು, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಆರ್ಥಿಕ ಸಮಸ್ಯೆ ಹಾಗೆ ಇರ್ತವೆ. ಏನು ಮಾಡಿದ್ರೂ ಸಮಸ್ಯೆಗಳು ಹೋಗಲ್ಲ. ಅದಕ್ಕೆ ನಾವು ಆರ್ಥಿಕವಾಗಿ ನಾನು ಸಾಕಷ್ಟು ಒಂದು ಸಲ ಹೇಳಿದ್ದೀನಿ, ನಮ್ಮ ದುಡಿಮೆ ಎಷ್ಟು ನೋಡಿಕೊಂಡು ನಾವು ಖರ್ಚು ಮಾಡಬೇಕು, ವ್ಯಸನಗಳಿರಬಾರ್ದು, ಜೂಜು, ಕುಡಿತ, ಧೂಮಪಾನ, ಇನ್ನು ಬೇರೆ ಬೇರೆ ಅವೆಲ್ಲ ಚಟಗಳು ಅವೆಲ್ಲ ಇರಬಾರ್ದು, ಅವು ಹೀಗೆ ಹೇಳಿದ್ದೀನಿ. ನಂತರ ತುಂಬ ನಿರಂತರ ಯೋಚನೆ ಮಾಡಬೇಕು, ಹಣ ಇನ್ನು ಯಾವ ಬಿಸ್ನೆಸ್ ಬಗ್ಗೆ ಅವೆಲ್ಲ ಹೇಳಿದೆ. ಅದು ಅದು ಮಾಡಲೇಬೇಕಾಗ್ತದೆ. ಮಾಡ್ತಾನೆ ಮನುಷ್ಯ, ಯಾಕಂದರೆ ಅವನು ಬದುಕಬೇಕಲ್ಲ, ಯೋಚನೆ ಮಾಡೇ ಮಾಡ್ತಾನೆ. ಇಷ್ಟೆಲ್ಲ ಆದರೂ ಸಹ, ಇಷ್ಟೆಲ್ಲ ಬುದ್ಧಿವಂತಿಕೆ ಇದ್ದರೂ ಸಹ, ನರಳುತ್ತಿದ್ದರೂ ಸಹ ಆರ್ಥಿಕ ಸಮಸ್ಯೆ ಹೋಗಲ್ಲ.
ಹತ್ತು ವರ್ಷದಿಂದನೂ ಅವನು ಹಂಗೆ ಇರ್ತಾನೆ, ಇಪ್ಪತ್ತು ವರ್ಷ ನೋಡಿದ್ರು ಅದು ಹಾಗೆ ಹಾಗೆ ಹಾಗಿರ್ತಾನೆ, ಮೂವತ್ತು ವರ್ಷದಿಂದ ನೋಡಿದ್ರು ಅವನಲ್ಲಿ ಆರ್ಥಿಕವಾಗಿ ಯಾವುದೇ ಬದಲಾವಣೆಗಳಾಗಲಿ ಯಾವುದೇ ಬೆಳವಣಿಗೆ ಆಗಿರುವುದಿಲ್ಲ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಈಗ ಅವರ ಪ್ರಕಾರ ಅವರೇನೋ ಹೇಳಿದ್ದಾರೆ ಟೆಸ್ಲಾ ಅವರು ಆಗಿನ ಕಾಲಕ್ಕೆ ತಕ್ಕಂಗೆ ಅವರೊಂದು ಹುಟ್ಟಿದ ದಿನಾಂಕವನ್ನು ತೆಗೆದುಕೊಳ್ಳೋರು, ಅದನ್ನು ಆ ದಿನಾಂಕ, ಆ ತಿಂಗಳು, ಆ ವರ್ಷ ಕೂಡೋರು, ಅದರ ಮೂರರಿಂದ ಭಾಗಿಸೋರು ಅಥವಾ ಆರರಿಂದ ಭಾಗಿಸೋರು ಅಥವಾ ಒಂಬತ್ತರಿಂದ ಭಾಗಿಸೋರು. ಇದು ಅವ್ರ ಮೆಥಡ್ ಆಗಿತ್ತು. ಇನ್ನು ಬೇರೆ ಬೇರೆ ಮೆಥಡ್ಸ್ ಇದ್ದವು ಅವರಲ್ಲಿ. ಕಾಲ ಬದಲಾವಣೆ ಆದ ಆದಂತೆಲ್ಲ ಆ ಮೆಥಡ್ಸು ಬದಲಾವಣೆ ಆದವು. ಸೊ ನಾನು ನನ್ನ ಮೆಥಡ್ ಇದು ಅಂದರೆ ಟೆಸ್ಲಾ ಅವರ ಸೂತ್ರಗಳನ್ನೇ ನಾನು ಆಧುನೀಕರಣ ಮಾಡಿದಷ್ಟೇ, ಇದು ನನ್ನದಲ್ಲ, ಅವ್ರದ್ದೇ ಮೆಥಡು. ನಾನು ಸ್ವಲ್ಪ ಅದಕ್ಕೆ ಬದಲಾವಣೆ ಮಾಡಿದಷ್ಟೇ. ಯಾಕಂದರೆ ಬೇರೆಯವ್ರದ್ದು ನನ್ನದು ಅಂತ ನಾನು ಹೇಳ್ಕೊಳ್ಳೋದಿಲ್ಲ, ಅದು ನನಗೆ ಅಸ ಇಷ್ಟ ಆಗಲ್ಲ. ಮತ್ತು ನನ್ನ ಮೆಥಡ್ ಏನು, ಒಂದು ಮೊಬೈಲ್ಗಳು. ಅಂದರೆ ಮೊಬೈಲು ನಾವು ತೆಗೆದುಕೊಳ್ಳುವಾಗ ಇದು ಮೂರಿಂದ ಭಾಗ ಆಗುತ್ತೆ, ಆರರಿಂದ ಭಾಗ ಆಗುತ್ತೆ, ಒಂಬತ್ತರಿಂದ ಭಾಗ ಆಗುತ್ತೆ ಅಂತ ನಾವು ತಕ ನಾವು ತೆಗೆದುಕೊಳ್ಳೋದಿಲ್ಲ. ಅದನ್ನು ರ್ಯಾಂಡಮಾಗಿ ತಗೊಳ್ತೀವಿ. ನಾವು ಹುಟ್ಟಿದ ದಿನಾಂಕ ಅಷ್ಟೇ, ನಾವು ಹುಟ್ಟು ಹುಟ್ಟುವಾಗ ನಮಗೆ ಇಂಥ ಇಂಥ ಭಾಗ ಆಗಬೇಕು ಅಂತ ಗೊತ್ತಿಲ್ಲ ನಮಗೆ, ಸುಮ್ಮನೆ ಹುಟ್ಟುತ್ತೀವಿ. ಆ ಥರ ರ್ಯಾಂಡಮ್ ಆಗಿರುವಂತಹ ವಿಚಾರಗಳಿವು. ಅಂದರೆ ನಮಗೆ ಬೇಕು ಅಂತ ನಾವು ಮಾಡ್ಕೊಂಡಿರೋದಲ್ಲ. ನೀವು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಒಂದಿರ್ಬೋದು, ಕೆಲವರಿಗೆ ಎರಡು ಇರ್ಬೋದು ಅಥವಾ ಮೂರು ಇರ್ಬೋದು, ನೋಡ್ಕೊಳ್ಳಿ. ಮೊದಲು ಕೂಡಿ. ಆ ಅಂಕಿಗಳನ್ನು ಕೂಡಿದಾಗ ಆ ಬರುವ ಮೊತ್ತ ಮೂರರಿಂದ ಭಾಗ ಆಗುತ್ತಾ ನೋಡಿ ಫಸ್ಟ್. ಆಗಿದೆ ಅಂತ ಇಟ್ಕೊಳ್ಳಿ. ಆಗ ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಬಂಧು ಬಳಗದಲ್ಲಿ ಅಥವಾ ಇನ್ಯಾರೋ ಇನ್ಯಾರೋ ಗೊತ್ತಿಲ್ಲ ಅವರ ಅವರ ಮೊಬೈಲ್ ಸಂಖ್ಯೆಯಲ್ಲಿ ಸಹ ಅದೇ ರೀತಿಯಲ್ಲಿ ಮೂರರಿಂದ ಭಾಗ ಆಗುವಂತಹ ಮೊಬೈಲ್ ಇದೆಯಾ, ಅವ್ರು ನಿಮಗೆ ಸಂಪರ್ಕ ಇದೆಯಾ ನೋಡಿ. ಯಾರೊಬ್ಬರು ನಿಮಗೆ ಸಿಕ್ಕೇ ಸಿಗ್ತಾರೆ, ಸಿಕ್ಕಿದ್ದಾರೆ ಅಂತ ಇಟ್ಕೊಳ್ಳಿ. ಅವರ ಜೊತೆ ಸೇರಿ ನೀವು ಅವ್ರ ಜೊತೆ ಸೇರಿ ಬಿಸ್ನೆಸ್ ಮಾಡ್ತಿರೋ, ಅವ್ರ ಜೊತೆ ಸೇರಿ ಇನ್ನೇನು ಮಾಡ್ತಿರೋ, ಒಟ್ಟು ಅವರ ಸ ಅವರ ಸಲಹೆ ತಗೊಳ್ತೀರೋ, ನೀವೇ ಬಿಸ್ನೆಸ್ ಮಾಡ್ತಿರೋ, ಅಥವಾ ಅವ್ರೇನೋ ವ್ಯಾಪಾರ ಮಾಡ್ತಾಯಿದ್ರೆ ಅಥವಾ ಇನ್ನೇನು ಮಾಡ್ತಾಯಿದ್ರೆ ಅವ್ರ ಜೊತೆ ಸೇರ್ಕೊಂಡು ನೀವು ಕೆಲಸ ಮಾಡ್ತಿರೋ, ಏನೋ ಅದು ನಿಮ್ಗೆ ಅವರ ಅವರ ನಿಮ್ಮ ಸಂಬಂಧಗಳ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಒಟ್ಟು ಅವ್ರ ಜೊತೆ ಸೇರಿ ಡೆಫಿನೆಟಿವ್ ಸಕ್ಸಸ್ ಆಗ್ತೀರಾ ಹಂಡ್ರೆಡ್ ಪರ್ಸೆಂಟ್. ಈಗ ಉದಾಹರಣೆಗೆ ನನ್ನ ಮೊಬೈಲ್ ಸಂಖ್ಯೆ ಈ ನೈನ್ ಟು ಫೋರ್ ಟು, ಅದು ಒಂದು ಸಲ ಕೂಡಿ ಗೊತ್ತಾಗ್ತದೆ ಮೊತ್ತಗಳು ಆರರಿಂದ ಭಾಗ ಆಗುತ್ತೆ.
ಆ ಥರ ನಿಮ್ಮ ಮೊಬೈಲ್ ಸಂಖ್ಯೆ ಯಾರಿಗಾದರೂ ನಿಮ್ಮ ಮೊಬೈಲ್ ಸಂಖ್ಯೆ ಆ ಅಂಕಿಗಳ ಮೊತ್ತ ಆರರಿಂದ ಭಾಗ ಆಗುವುದೇ ಆದರೆ ಯೋಚನೆ ಸಹ ಮಾಡ್ಕೋ ಮಾಡಬೇಡಿ, ನನಗೆ ಕಾಲ್ ಮಾಡಿ. ಕಾಲ್ ಮಾಡಿ ಬಂದುಬಿಡಿ ನನ್ನ ಹತ್ರ, ಪಕ್ಕ ನಿಮ್ಗೆ ಹೇಳ್ತೀನಿ ನಿಮ್ಮ ಆರ್ಥಿಕ ಸಮಸ್ಯೆ ಹೇಗೆ ಹೋಗ್ತವೆ ಅಂತ ನಾನು ಹೇಳ್ತೀನಿ. ಅದು ಬಟ್ ಸೈಕಿಕ್ ಪವರ್ ಅಪ್ಲೈ ಮಾಡಲೇಬೇಕು, ಇನ್ಸಿಸ್ಟ್ ಮಾಡಲೇಬೇಕು, ಅದು ಅದು ಬೇರೆ ಮಾತು. ನಂತರ ಏನು ಮಾಡಬೇಕು ನಾನು ಹೇಳ್ಕೊಡ್ತೀನಿ ನಿಮಗೆ, ಅದು ಸಕ್ಸಸ್ ಆಗೇ ಆಗುತ್ತೆ. ನಂತರ ಇನ್ನೂ ಹಾಗೆ ಕೆಲವರು ಒಂಬತ್ತರಿಂದ ಭಾಗ ಆಗೋ ಪರಿಸ್ಥಿತಿ ಬರ್ತದೆ. ಅವರೇನು ಮಾಡಬೇಕು, ಆ ಒಂಬತ್ತರಿಂದ ಅದೇ ರೀತಿಯಲ್ಲಿ ಆ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗ ಆಗುವಂಥ ಮೊಬೈಲ್ಗೆ ಯಾರಿದೆ ನೋಡಿ, ಅವರ ಸಂಪರ್ಕ ಮಾಡಿ. ಆಗ ನೀವು ಗ್ಯಾರಂಟಿ ಸಕ್ಸಸ್ ಆಗೇ ಆಗ್ತೀರ. ಇದು ಒಂದು ಮೆಥಡ್ ಇದೇ. ಅದನ್ನು ಮೂರರಿಂದ ಭಾಗ ಆಗೋದು, ಆರರಿಂದ ಭಾಗ ಆಗೋದು, ಒಂಬತ್ತರಿಂದ ಭಾಗ ಆಗೋದು ಹೇಳಿದ್ರೆ ಅವ್ರಿಗೆ ಅವರು ಸರ್ ಮಾಡ್ಕೊಳ್ಳಿ. ಇಲ್ಲ ಇನ್ನೊಂದು ಥರ ಹೇಳ್ತೀನಿ, ಒಂದು ಮೂರು ಜನ ಸೇರೋ ಪರಿಸ್ಥಿತಿ ಬಂತ ಅಂತ ಹೇಳ್ಕೊಳ್ಳಿ. ಒಂದು ಮೂರು ಜನ ಸುಮ್ಮನೆ ಒಂದು ಎಕ್ಸಾಂಪಲ್, ಮೂರು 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 ಅಂದರೆ ಆ ಮೊಬೈಲ್ ಸಂಖ್ಯೆ ಮೂರು ಜನದ್ದು ಮೂರಿಂದ ಭಾಗ ಆಗಬೇಕು, ಆ ಮೊತ್ತ, ಅಂಕಿಗಳ ಮೊತ್ತ. ಅಥವಾ ಆರಿಂದ ಭಾಗ ಆಗಬೇಕು, ಆರು ಆರು ಆರು. ಅಥವಾ ಒಂಬತ್ತರಿಂದ ಭಾಗ ಆಗಬೇಕು, ಒಂಬತ್ತು ಒಂಬತ್ತು ಒಂಬತ್ತು. ಆಗ ನೀವು ಸಕ್ಸಸ್ ಆಗ್ತೀರ. ಎಲ್ಲದಕ್ಕಿಂತ ಇನ್ನೂ ಅದ್ಭುತವಾಗಿ ಸಕ್ಸಸ್ ಆಗಬೇಕಾದ್ರೆ ಇನ್ನೊಂದು ಮೆಥಡ್ ಇದೆ, ಎಲ್ಲದಕ್ಕಿಂತ ಅದ್ಭುತವಾದ ಮೆಥಡ್ ಇದೆ. ಅದಕ್ಕೆ ಸೈಕಿಕ್ ಪವರ್ ಇನ್ಸಿಸ್ಟ್ ಬೇಕೇ ಬೇಕು. ಅದಿಲ್ಲ, ಅದ ಅದರ ಕುರಿತು ಆಮೇಲೆ ಮಾತಾಡೋಣ. ಯಾರ್ದೋ ಒಬ್ಬರದು ಮೂರಿದೆ, ಇನ್ನೊಬ್ರದ್ದು ಆರಿದೆ, ಇನ್ನೊಬ್ರದ್ದು ಒಂಬತ್ತಿದೆ. ಮೂರು ಆರು ಒಂಬತ್ತು ಅದ್ಭುತವಾದ ಸ ಅಂಕಿಗಳಿವು. ಅಂತಹ ವ್ಯಕ್ತಿಗಳು ನಿಮಗೆ ಸಿಕ್ಕರೆ, ಒಬ್ಬರದ್ದು ಮೂರು, ಒಬ್ಬರದ್ದು ಆರು, ಒಬ್ಬರದ್ದು ಒಂಬತ್ತು ಅಂತ ಸಿಕ್ಕರೆ ದಯಮಾಡಿ ಮತ್ತೆ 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 ಹೇಳ್ತಾ ಇದ್ದೀನಿ, ನನ್ನ ಹತ್ರ ಬಂದ್ಬಿಡಿ. ಮೂರು ಜನಕ್ಕೆ ಇನ್ಸಿಸ್ಟ್ ಮಾಡ್ತೇನೆ. ಆಗ ನೀವು ನಿಮ್ಮ ಯೋಚನೆ ಹೇಳ್ರಿ, ನಾನು ಸಲಹೆ ಕೊಡ್ತೀನಿ, ನೀವು ಸಕ್ಸಸ್ ಆಗೇ ಆಗ್ತೀರಿ. ಸೊ ಇದು ಇದನ್ನು ಟೆಸ್ಲಾ ಅಂಕಿಗಳು ಅಂತ ಹೇಳ್ತೀವಿ. ನಿಕೋಲಸ್ ಟೆಸ್ಲಾ ಅವರ ಕಂಡುಹಿಡಿದಕ್ಕಂಥ ಅಂಕಿಗಳು. ಆತ ನಿಗೂಢ ನಿಗೂಢವಾದ ವಿಜ್ಞಾನಿ, ಆತ ತುಂಬ ಖ್ಯಾತ ವಿಜ್ಞಾನಿ. ಅವರು ಅವರ ಸಂಶೋಧನೆ ತುಂಬ ತುಂಬ ಜಾಸ್ತಿ ಇದ್ದಾವೆ, ಅದು ಬೇಡ ನಮಗೆ, ಅದರ ಕುರಿತು ನಾನು ಮಾತಾಡ್ತಾ ಇಲ್ಲ, ನಾನು ಇಷ್ಟು ಮಾತ್ರ ಮಾತಾಡ್ತಾ ಇದ್ದೀನಿ ಅಷ್ಟೆ. ಇದು ಹಲವರ ಮೇಲೆ ಪ್ರಯೋಗ ಮಾಡಿ ಸಕ್ಸಸ್ ಮಾಡಿದ್ದೇವೆ, ಖಚಿತ ಮಾಡ್ಕೊಂಡು ನಿಮ್ಗೆ ಹೇಳ್ತಾರೆ.
ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಲವು ದಿನಗಳಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಹಿತೈಷಿಗಳ ಮೂಲಕ ಸಬ್ಸ್ಕ್ರೈಬ್ ಮಾಡಿಸಿ. ವಂದನೆಗಳು.